Antyakaala bandaaga yenu maadabeku ಅಂತ ಕೇಳಿದೆ ಅಲ್ವಾ? ಶುಕಾಚಾರ್ಯ ಹೇಳೋ ಮಾತು ಕೇಳಿದ್ರೆ ಗಾಬರಿ ಆಗಿಬಿಡುತ್ರಿ. ಅವರಂತಾರೆ, ವಯಸ್ಸಾದ ಮೇಲೆ ಏನು ಮಾಡಬೇಕು ಅಂತ ಕೇಳಿದೆಯಾ? ಏನಿಲ್ಲ, ಮನೆ ಬಿಟ್ಟು ಹೋಗ್ಬಿಡಬೇಕು ಅಂದು. ಗೃಹಾತ್ ಪ್ರವರ್ಜಿತೋ ಧೀರಾಹ. ವಯಸ್ಸಾದ ಮೇಲೆ ಜ್ಞಾನಿಯಾದವ ಅವನು ಮನೇಲಿ ಇರಬಾರ್ದು, ಎಲ್ಲಿ ಪುಣ್ಯತೀರ್ಥಗಳಿದೆ ಅಲ್ಲಿಗೆ ಹೋಗ್ಬೇಕಂತ. ಪ್ರವಚನಕ್ಕೆ ಬಂದರೆ ನೀವು ಮನೆಯೇ ಬಿಟ್ಟು ಹೋಗುವಂತಿರಲ್ಲ ಆಚಾರ್ಯ, ಅರ್ಥ ಹಾಗಲ್ಲ ರೀ. ನೀವು ಮನೆ ಬಿಟ್ಟು ಹೋಗೋಕ್ಕಾಗದಿದ್ದರೆ ಅವರು ಮನೆ ಬಿಟ್ಟು ಹೋಗಿ ಅಂತ ನಿಮ್ಮ ಕಂಡ್ರಾಗದೆ ಹೇಳಿದ್ದಲ್ಲ. ಆ ಮಾತಿನ ಒಳ ಆಂತರ್ಯ, ಮನೆ ಒಳಗೆ ನಿಮ್ಮ ಮನಸ್ಸಿದೆಯಲ್ಲ ಅದನ್ನು ಬಿಟ್ಟರೆ ಸಾಕು. ಈ ಮನೆ ನಂದು, ಇದು ನಾನು ಕಟ್ಟಿಸಿದ್ದು, ಇಲ್ಲಿರೋರೆಲ್ಲ ನಾ ಹೇಳ್ದಂಗೆ ಕೇಳ್ಕೊಂಡಿದ್ದರೆ ಇರ್ಬೋದು, ಇಲ್ದರ ಮನೆ ಬಿಟ್ಟು ಹೋಗ್ತಾರೆ. ಹಂಗಂದರೆ ಹುಡುಗರಿಗೆಲ್ಲ ಖುಷಿ, ನಾ ಮೊದಲು ಹೋಗೋದು ನೀವು ಹೋಗೋದು ನೋಡೇ ಬಿಡೋಣ ಅಂತ ಹಿಂಗಂತಿರ್ತು. ಹಾಗೆಲ್ಲ ಅನ್ಬಾರ್ದು. ನಂದು ಅನ್ನೋದು ಬಿಟ್ಟರೆ ನೀವು ಎಲ್ಲ ಬಿಟ್ಟ ಹಾಗೆ, ಅಟ್ಯಾಚ್ಮೆಂಟ್ ಬಿಡು ಅಂತ ಹೇಳ್ತಾರೆ. ಇಲ್ಲ ಮನೆಯೇ ಬಿಟ್ಟು ಹೋಗ್ತೀವಿ, ಎಲ್ಲಿ ಹೋಗಬೇಕು? ಎಲ್ಲಿ ಪುಣ್ಯತೀರ್ಥಗಳಿದೆ ಅಲ್ಲಿ ಹೋಗಬೇಕು. ಅಲ್ಲಿ ಶುಚಿರ್ಭೂತರಾಗಿ ಕೂತು ದೇವರ ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡುವಾಗ ಮನಸ್ಸು ಹರಿಬಿಟ್ಟು ಹರಿದಾಡ್ತಿರುತ್ತೆ. ಎಲ್ಲಿ ಹೋದರೆ ಹೋಗಲಿ, ಮತ್ತೆ ಕರ್ಕೊಂಡು ಬನ್ನಿ, ಮತ್ತೆ ಕರ್ಕೊಂಡು ಬನ್ನಿ, ಕರ್ಕೊಂಡು ಬಂದು ಕರ್ಕೊಂಡು ಬಂದು ಆ ಮನಸ್ಸನ್ನು ಮಾಧವನಲ್ಲಿ ಇಡುವ ಪ್ರಯತ್ನ ಮಾಡೋದಿದೆಯಲ್ಲ, ಅದೇ ಮೆಡಿಟೇಷನ್, ಅದೇ ಧ್ಯಾನ. ಅಯ್ಯೋ ಎಷ್ಟು ಸತಿ ಹಿಡ್ಕೊಂಬರೋದಾಚಾರ್ಯ, ಎಲ್ಲೆಲ್ಲೆಲ್ಲೆಲ್ಲೋ ಹೋಗುತ್ತೆ ಈ ಮನಸ್ಸು ಅನ್ಬೇಡಿ. ನಿಮ್ಮದೇ ಪುಟ್ಟ ಮಗು 1 ವರ್ಷ, ಅದು ಮನೆಯಿಂದ ಆಚೆ ಗೇಟಿಂದ ಆಚೆ ಹೋಗ್ತಿದ್ರೆ ಬಿಟ್ಬಿಡ್ತೀರಾ? 2 ಸತಿ ಕರ್ಕೊಂಡು ಬಂದು 3ನೇ ಸತಿ ಎಲ್ಲರ ಹಾಳಾಗೋಗಿ ಯಾವ್ದು ಕೇಳಿ ಸಿಕ್ಕಾಕೊಂಡು ಸಾಯಿ ಹೋಗಿ ಬಿಟ್ಬಿಡ್ತೀರಾ? ಅದನ್ನು ಬಿಡಲ್ಲ ಅಲ್ಲ. ಹಾಗೆ ಮನಸ್ಸನ್ನು ಬಿಡುವ ಹಾಗಿಲ್ಲ. ನಿಮ್ಮ ಉದ್ಧಾರಕ್ಕೂ ಅದೇ ಕಾರಣ, ನಿಮ್ಮ ನಾಶಕ್ಕೂ ಅದೇ ಕಾರಣ. ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಆ ಮನಸ್ಸು ಸ್ವಲ್ಪ ತುಂಟ ಇರುತ್ತದು, ಅದನ್ನು ಹಾಗೆ ಸಮಾಧಾನ ಮಾಡಬೇಕು. ಮಾಡಿ ಅದಕ್ಕೆ ದೇವರ ಪಾದದ ಅಭಿರುಚಿಯನ್ನು ತೋರಿಸಿದರೆ ಆ ಮನಸ್ಸು ಆ ಕಡೆ ಕಡೆ ಹೋಗೋಲ್ಲ.